ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಸದ್ದಿಲ್ಲದೆ ಒಂದು ವಾರ ಕಳೆದಿತ್ತು. ಆದರೂ ಕೂಡ ಜಗನ್ ಅವರ ಕಡೆಯಿಂದ ಯಾವುದೇ ಉತ್ತರ ಬಂದಿರಲಿಲ್ಲ. ಅಂತರ ಮಲಗಿಕೊಂಡು ಸೂರು ದಿಟ್ಟಿಸುತ್ತಾ ಮಲಗಿದ್ದ ಸಾಮ್ರಾಟ್. ಸಾಮ್ರಾಟ್ನ ಅನ್ಯಮನಸ್ಥಿತಿಯನ್ನು ಗಮನಿಸಿದ ಸಿರಿ, ಸಾಮ್ರಾಟ್ ಏನಾಯ್ತು, ಯಾಕೊಂಥರ ಇದ್ದೀರಾ? ಅವನ ತೋಳಿನಲ್ಲಿ ತಲೆ ಇಟ್ಟು ಮಲಗಿದವಳು ಅವನು ಯಾವುದೋ ಗಾಢ ಯೋಚನೆಯಲ್ಲಿ ಇರೋದನ್ನ ಗಮನಿಸಿ ಕೇಳಿದಳು. ಅವಳ ಧ್ವನಿಗೆ ಎಚ್ಚೆತ್ತವನು ಅವಳ ಕಡೆ ತಿರುಗಿ ಅವಳನ್ನು ಬಳಸಿ, ಆದಿ ಮತ್ತೆ ಜಾಹ್ನವಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ ಸಿರಿ ಎಂದು ನಡೆದ ವಿಷಯ ಎಲ್ಲವನ್ನೂ ಪೂರ್ತಿಯಾಗಿ ಅವಳಿಗೆ ವಿವರಿಸಿದನು. ಅಯ್ಯೋ ಹೌದಾ, ಇಷ್ಟೆಲ್ಲ ಆಯ್ತಾ? ಈಗ ಏನು ಮಾಡಬೇಕು ಅಂತ ಇದ್ದೀರಾ ಸಾಮ್ರಾಟ್ ಎಂದು ಆತಂಕದಿಂದಲೇ ಕೇಳಿದಳು. ನಾನು ಅಷ್ಟೆಲ್ಲ ಬಿಡಿಸಿ ಅರ್ಥ ಆಗೋ ಹಾಗೆ ಹೇಳಿ ಬಂದ ಮೇಲೆ ಅವರು ಇಬ್ಬರ ಮದುವೆಗೆ ಒಪ್ಪಬಹುದು ಅಂದ್ಕೊಂಡಿದ್ದೆ. ಆದರೆ ಒಂದು ವಾರ ಕಳೆದರೂ ಅವರಿಂದ ಏನೂ ಉತ್ತರನೇ ಬಂದಿಲ್ಲ. ಸೊ ಇಬ್ಬರಿಗೂ ರಿಜಿಸ್ಟರ್ ಆಫೀಸ್ನಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಮಾಡಿಸ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಎಂದು ಹೇಳಿದ. ಸಾಮ್ರಾಟ್, ಯಾವುದೇ ಒಂದು ನಿರ್ಧಾರಕ್ಕೆ ಬರೋದಕ್ಕೂ ಮೊದಲು ಮನೆಯವರ ಅಭಿಪ್ರಾಯ ತಗೊಂಡರೆ ಒಳ್ಳೆಯದು ಅನ್ನಿಸುತ್ತೆ. ಈಗೇನೋ ನೀವು ಕೋಪದಲ್ಲಿ ಅವರ ಅಪ್ಪ ಅಮ್ಮನನ್ನು ಬಿಟ್ಟು ಮದುವೆ ಮಾಡಬಹುದು. ಆದರೆ ಇದರಿಂದ ಮುಂದೆ ತೊಂದರೆಯಾಗೋದು ಜಾಹ್ನವಿಯವರಿಗೆ ಅಲ್ವಾ? ನೋಡಿ ಸಾಮ್ರಾಟ್, ಗಂಡನ ಮನೆಯಲ್ಲಿ ರಾಣಿ ಥರ ನೋಡಿಕೊಂಡರೂ ಕೂಡ ಹೆಣ್ಣಿಗೆ ತವರು ಮನೆಯಲ್ಲಿ ಸಿಗೋ ನೆಮ್ಮದಿ ಸಂತೋಷ ಬೇರೆಲ್ಲೂ ಸಿಗಲ್ಲ ಎಂದವಳಿಗೆ ತನ್ನ ಅಮ್ಮ ಅಪ್ಪ ನೆನಪಾಗದೇ ಇರಲಿಲ್ಲ. ಅದಕ್ಕೆ ಒಂದು ಸಾರಿ ಮನೆಯವರ ಜೊತೆ ಕೂತು ಮಾತಾಡಿ, ಅವರೆಲ್ಲ ಏನು ನಿರ್ಧಾರ ಮಾಡ್ತಾರೆ ಅಂತ ನೋಡೋಣ ಎಂದಿದ್ದಳು ಸಿರಿ. ಅವಳ ಮಾತುಗಳನ್ನೇ ಕೆಲವು ಕ್ಷಣ ಯೋಚಿಸಿದವನು, ಸರಿ, ನಾಳೆ ಬೆಳಿಗ್ಗೆ ಎಲ್ಲರಿಗೂ ವಿಷಯ ತಿಳಿಸ್ತೀನಿ. ಈಗ ನೀನು ಮಲಗು. ಹಾಸ್ಪಿಟಲ್ಗೂ ಮನೆಗೂ ಓಡಾಡಿ ನಿನಗೂ ತುಂಬ ಸುಸ್ತಾಗಿರುತ್ತೆ ಎಂದು ಹೇಳಿ ಅವಳ ಹಣೆಗೆ ಪ್ರೀತಿಯಿಂದ ಚುಂಬಿಸಿ ಮತ್ತಷ್ಟು ತನ್ನ ಎದೆಗೂಡಿನಲ್ಲಿ ಬಚ್ಚಿಟ್ಟುಕೊಂಡು ಮಲಗಿದ.
ಸಾಮ್ರಾಟ್, ಏನು ವಿಷಯ? ಮನೆಯವರೆಲ್ಲರ ಜೊತೆ ಮಾತಾಡುವಂಥ ಇಂಪಾರ್ಟೆಂಟ್ ವಿಷಯ ಏನು? ಕೇಳಿದರು ವಸುಂಧರಾ. ಮನೆಯವರಿಗೆ ವಿಷಯ ತಿಳಿಸಬೇಕು ಎಂದು ನಿರ್ಧಾರ ಮಾಡಿದ್ದರಿಂದ ಎಲ್ಲರನ್ನೂ ಒಟ್ಟಿಗೆ ಸೇರಿಸಿದ್ದ ಸಾಮ್ರಾಟ್. ಮಾಮ್, ಅದೇನೆಂದರೆ ಆದಿ ಮತ್ತು ಜಾಹ್ನವಿಯವರ ಮದುವೆ ಎಂದು ಅವನು ಹೇಳುತ್ತಿರಬೇಕಾದರೇನೆ ಒಳಗೆ ಬರಬಹುದಾ ಎನ್ನುವ ಧ್ವನಿಗೆ ಎಲ್ಲರ ಗಮನ ಬಾಗಿಲ ಕಡೆಗೆ ಹರಿಯಿತು. ಅಲ್ಲಿ ಜಗನ್ ಮತ್ತು ಲೀಲಾ ಅವರು ನಿಂತಿದ್ದರು. ಅಯ್ಯೋ ಬೀಗ್ರೆ, ಇದೇನು ಹೀಗೆ ಕೇಳ್ತಾ ಇದ್ದೀರಲ್ಲ, ಇದು ಕೂಡ ನಿಮ್ಮನೇನೆ, ಬನ್ನಿ ಒಳಗೆ ಎಂದು ಎದ್ದು ಹೋಗಿ ವಸುಂಧರಾ ಅವರೇ ಒಳಗೆ ಕರೆದಿದ್ದರು. ಆಗ ಇಬ್ಬರೂ ಕೂಡ ನಗುತ್ತಲೇ ಒಳಗೆ ಬಂದಿದ್ದರು. ಅವರಿಬ್ಬರನ್ನು ನೋಡಿ ಆದಿ, ಸಾಮ್ರಾಟ್ ಹಾಗೂ ಸಿರಿ ಮೂರು ಜನ ಕೂಡ ಮುಖ ಮುಖ ನೋಡಿಕೊಂಡಿದ್ದರು. ಕೂತಿರಿ, ಕಾಫಿ ತರ್ತೀನಿ ಎಂದು ಅಡುಗೆ ಮನೆಗೆ ಹೋಗಲು ಹೊರಟವರನ್ನು ತಡೆದ ಆರಾಧನಾ, ಅತ್ತೆ ನೀವು ಮಾತಾಡ್ತಾ ಇರಿ, ನಾನೇ ಕಾಫಿ ಮಾಡ್ತರ್ತೀನಿ ಎಂದು ಹೇಳಿದವಳ ಮಾತಿಗೆ ಮುಗುಳು ನಕ್ಕು ತಲೆಯಾಡಿಸಿದರು. ಜಗನ್ ಅವರು ಒಳಗೆ ಬಂದವರೇ ಮೊದಲು ಸಾಮ್ರಾಟ್ ಎದುರಿಗೆ ಬಂದಿದ್ದರು. ಇಬ್ಬರೂ ಕೂಡ ಎದುರು ಬದುರು ನಿಂತು ಒಬ್ಬರ ಮುಖ ಒಬ್ಬರು ಕೆಲವು ನಿಮಿಷ ದಿಟ್ಟಿಸಿದರು. ಸಾಮ್ರಾಟ್ ಮುಖ ಗಂಭೀರವಾಗಿ ಇದ್ದರೆ ಜಗನ್ ಅವರ ಮುಖ ಪ್ರಶಾಂತತೆಯಿಂದ ಕೂಡಿತ್ತು. ಸಾಮ್ರಾಟ್, ನೀವು ಹೇಳಿ ಹೋದ ವಿಷಯದ ಬಗ್ಗೆ ಯೋಚನೆ ಮಾಡಿದೆ. ನೀವು ಹೇಳಿದ್ದು ನಿಜ. ಅಣ್ಣ ಮಾಡಿದ ತಪ್ಪಿಗೆ ತಮ್ಮನಿಗೆ ಶಿಕ್ಷೆ ಕೊಡೋಕೆ ಹೊರಟು ಬಿಟ್ಟಿದ್ದೆ. ದಯವಿಟ್ಟು ನನ್ನ ಕ್ಷಮಿಸಿಬಿಡಿ. ನಿಮಗಿಂತ ದೊಡ್ಡವನಾಗಿ ಇದರ ಬಗ್ಗೆ ಕೂಲಂಕುಷವಾಗಿ ಯೋಚನೆ ಮಾಡಿ ನಿರ್ಧಾರ ಮಾಡಬೇಕಾಗಿತ್ತು. ಆದರೆ ಕೋಪದ ಕೈಗೆ ಬುದ್ಧಿ ಕೊಟ್ಟು ಬಿಟ್ಟೆ. ನಿಜ ಹೇಳಬೇಕು ಅಂದರೆ ಇಲ್ಲಿ ಅನ್ಯಾಯ ಆಗಿರೋದು ನಿಮ್ಮ ಹೆಂಡತಿ ಸಿರಿಯವರಿಗೆ. ನಿಮ್ಮ ಅಣ್ಣನಿಂದಾಗಿ ತಂದೆಯನ್ನು ಕಳೆದುಕೊಂಡರೆ ಈಗ ಮಗು ಕಳೆದುಕೊಳ್ಳೋ ಸ್ಥಿತಿಯಲ್ಲಿ ಇದ್ದರೂ ಕೂಡ ಅದಕ್ಕೆ ನಿಮ್ಮ ಫ್ಯಾಮಿಲಿನ ಹೊಣೆ ಮಾಡದೆ ನೋವನ್ನೆಲ್ಲ ಅವರೇ ತಿನ್ನುತ್ತಿದ್ದಾರೆ. ಹೀಗಿರುವಾಗ ಕಾರಣನೇ ಇಲ್ಲದೆ ನಾನೇ ದುಡುಕಿ ಇಬ್ಬರನ್ನು ಬೇರೆ ಮಾಡಲು ಹೊರಟು ಬಿಟ್ಟೆ. I am really sorry ಎಂದಿದ್ದರು. ಅವರು ಕೊನೆಗೂ ತಮ್ಮ ನಿರ್ಧಾರ ಬದಲಾಯಿಸಿದ್ದನ್ನು ನೋಡಿ ಸಮಾಧಾನದ ನಿಟ್ಟುಸಿರು ಬಿಟ್ಟಿದ್ದ ಸಾಮ್ರಾಟ್. ಇವರ ಮಾತಿನಿಂದ ಆದಿ ಹಾಗೂ ಸಿರಿ ಇಬ್ಬರಿಗೂ ಕೂಡ ಸಮಾಧಾನವೇ ಆಗಿತ್ತು. ಮನುಷ್ಯ ಅಂದ ಮೇಲೆ ಕೆಲವೊಮ್ಮೆ ತಪ್ಪು ಮಾಡೋದು ಸಹಜ. ಆದರೆ ನೀವು ಅದನ್ನು ಇಷ್ಟು ಬೇಗ ಅರಿತುಕೊಂಡಿದ್ದೇ ಸ್ವಲ್ಪ ಸಮಾಧಾನ ಎಂದಿದ್ದ ಸಾಮ್ರಾಟ್. ಆದರೆ ಇವರು ಏನು ಮಾತನಾಡುತ್ತಿದ್ದಾರೆ ಎನ್ನುವುದು ಮಿಕ್ಕವರಿಗೆ ಅರ್ಥವಾಗುತ್ತಿರಲಿಲ್ಲ. ಸಾಮ್ರಾಟ್, ಏನಾಯಿತು? ನೀವು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀರಾ? ಅಷ್ಟಕ್ಕೂ ಅವರ್ಯಾಕೆ ನಿನ್ನ ಹತ್ತಿರ ಕ್ಷಮೆ ಕೇಳ್ತಾ ಇದ್ದಾರೆ ಎಂದು ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳೋಕೆ ಶುರು ಮಾಡಿದರು ವಸುಂಧರಾ.
ಆಗ ಸಿರಿಯೇ ಅವರಿಗೆಲ್ಲ ವಿಷಯ ತಿಳಿಸಿದಳು. ಇಷ್ಟೆಲ್ಲ ಆಯ್ತಾ ಎನ್ನುವ ರೀತಿ ನೋಡುತ್ತಿದ್ದರು ಎಲ್ಲರೂ. ನಂತರ ಜಾನು ಎಂದು ಜಗನ್ನವರು ಕೂಗಿದಾಗ ಜಾಹ್ನವಿ ಒಳಗೆ ಬಂದಿದ್ದಳು. ಇನ್ಮೇಲೆ ಇವಳು ನಿಮ್ಮ ಜವಾಬ್ದಾರಿ ಎಂದು ಆದಿ ಕೈ ಹಿಡಿದು ಜಾಹ್ನವಿಯ ಕೈಯನ್ನು ಅವನ ಕೈ ಮೇಲೆ ಇಟ್ಟಾಗ ಇಬ್ಬರಿಗೂ ಕಳೆದುಕೊಂಡಿದ್ದನ್ನು ಮತ್ತೆ ಪಡೆದುಕೊಂಡಂತಹ ಅನುಭವ. ಆದಿಗಂತೂ ಖುಷಿಯಲ್ಲಿ ಗಂಟಲು ಕಟ್ಟಿತ್ತು. Thank you ಮಾವ ಎನ್ನುವ ಪದವನ್ನು ಕೂಡ ತುಂಬ ಕಷ್ಟದಿಂದಲೇ ಹೇಳಿದ್ದ. ಸದ್ಯ ಎಲ್ಲವೂ ಒಳ್ಳೆಯದೇ ಆಯ್ತಲ್ಲ, ಅದೇ ಸಮಾಧಾನ ಎಂದು ನಿಟ್ಟುಸಿರು ಬಿಟ್ಟಿದ್ದರು. ದಿನಗಳು ಯಾರ ಅಪ್ಪಣೆಗೂ ಕಾಯದ ಹಾಗೆ ಸಾಗುತ್ತಿದ್ದವು. ಅಂದು ವಸಿಷ್ಠ ಫ್ಯಾಮಿಲಿಯ ಜನರೆಲ್ಲ ಆಸ್ಪತ್ರೆಯಲ್ಲಿ ನೆರೆದಿದ್ದರು. ನೋಡಿ, ಈಗ ಚಿಂತೆ ಪಡೋ ಅಗತ್ಯ ಇಲ್ಲ. ಮಗು ನಾವು ಕೊಡುವ ಟ್ರೀಟ್ಮೆಂಟ್ಗೆ ಸ್ಪಂದಿಸಿ ಗುಣಮುಖವಾಗಿದೆ. ನಿಜವಾಗ್ಲೂ ಮಗು ಹುಟ್ಟಿದ ದಿನ ಇದರ ಸ್ಥಿತಿ ನೋಡಿದಾಗ ಇದು ಬದುಕುತ್ತಾ ಅನ್ನೋದೇ ಅನುಮಾನ ಆಗಿತ್ತು ನಮಗೆ. ಬಟ್ ದೇವರು ದೊಡ್ಡವನು, ಹಾಗೆ ಆಗೋಕೆ ಬಿಡಲಿಲ್ಲ ಎಂದು ಡಾಕ್ಟರ್ ಸಾಮ್ರಾಟ್ ಹಾಗೂ ಸಿರಿ ಇಬ್ಬರಿಗೂ ಹೇಳುತ್ತಿದ್ದರೆ ಖುಷಿಯಲ್ಲಿ ಇಬ್ಬರ ಕಣ್ಣಿಂದ ನೀರು ಬರುತ್ತಿತ್ತು. ಡಾಕ್ಟರ್ ಪ್ಲೀಸ್ ನನ್ನ ಮಗು ಕೊಡಿ, ನಾನು ನನ್ನ ಮಗು ನೋಡಬೇಕು ಎಂದು ಬಿಕ್ಕಳಿಸಿದವಳಿಗೆ ಅದೆಷ್ಟು ಹೊತ್ತಿಗೆ ತನ್ನ ಕಂದನನ್ನು ಮುಟ್ಟುತ್ತೀನೋ ಮುದ್ದು ಮಾಡುತ್ತೀನೋ ಎನ್ನಿಸಿಬಿಟ್ಟಿತು. ಅವಳಿಗೂ ಪ್ರತಿದಿನ ಹಾಸ್ಪಿಟಲ್ಗೂ ಮನೆಗೂ ತಿರುಗಿ ತಿರುಗಿ ಸಾಕಾಗಿತ್ತು. ಅವರು ಹಾಗೆ ಅಂದಾಗ ಸಾಮ್ರಾಟ್ಗೂ ಕೂಡ ತನ್ನ ಕಂದನನ್ನು ಅದೆಷ್ಟು ಹೊತ್ತಿಗೆ ನೋಡುತ್ತೀನೋ ಅನ್ನಿಸಿಬಿಟ್ಟಿತು. ಓಕೆ ಸಿರಿ, ಅಳಬೇಡಿ, ಬನ್ನಿ ನನ್ನ ಜೊತೆ ಎಂದು ಅವರ ಕ್ಯಾಬಿನ್ನಿಂದ NICU ಒಳಗೆ ನಡೆದರು. ಬ್ರೋ, ಅತ್ತಿಗೆ ಈಗ ಪಾಪು ಹೇಗಿದೆಯಂತೆ? ಡಾಕ್ಟರ್ ಏನು ಹೇಳಿದರು? ಸಾಮ್ರಾಟ್ ಸಿರಿ ಹೊರಗೆ ಬರುತ್ತಿದ್ದ ಹಾಗೆ ಕೇಳಿದ್ದ ಆದವ್. ಮನೆಯವರೆಲ್ಲರ ಪ್ರಶ್ನೆ ಕೂಡ ಅದೇ ಆಗಿದ್ದರಿಂದ ಅವರನ್ನೇ ಆತಂಕದಿಂದ ನೋಡುತ್ತಿದ್ದರು. ಈಗ ಏನೂ ಸಮಸ್ಯೆ ಇಲ್ವಂತೆ, ಪಾಪು ಹುಷಾರಾಗಿದೆಯಂತೆ ಎಂದು ಹೇಳಿದ ಸಾಮ್ರಾಟ್ ಮಾತಿಗೆ ಮನೆಯವರೆಲ್ಲ ನಿಂತಲ್ಲೇ ದೇವರಿಗೆ ಕೈ ಮುಗಿದಿದ್ದರು. ಸರಿ ಇರಿ, ಬರ್ತೀವಿ ಎಂದವನು ನಂತರ ಸಿರಿ ಬಾ ಬೇಗ ಎಂದು ಅವಳನ್ನು ಕರೆದುಕೊಂಡು ಡಾಕ್ಟರ್ ಹಿಂದೆ ನಡೆದನು ಸಾಮ್ರಾಟ್. ಸರಿಸುಮಾರು 2 ತಿಂಗಳುಗಳ ಕಾಲ ಯಮನ ಜೊತೆ ಹೋರಾಡಿ ಕೊನೆಗೂ ಹೆತ್ತವರ ಮಡಿಲು ಸೇರಿತ್ತು ಕಂದಮ್ಮ.
ಡಾಕ್ಟರ್ ಕೊಟ್ಟ ಮಗುವನ್ನು ಪಡೆದುಕೊಂಡವಳ ಕೈ ಖುಷಿಯಲ್ಲಿ ನಡುಗುತ್ತಿತ್ತು. ಇದೇ ಮೊದಲು ಇಬ್ಬರೂ ಕೂಡ ಮಗುವಿನ ಮುಖ ಸರಿಯಾಗಿ ನೋಡುತ್ತಿದ್ದದ್ದು. ಕಣ್ಣು ತೆರೆದು ಕೈ ಕಾಲುಗಳನ್ನು ಸಣ್ಣದಾಗಿ ಆಡಿಸುತ್ತಾ ಎತ್ತಲೋ ನೋಡುತ್ತಿತ್ತು. ತನ್ನ ಕಂದನನ್ನು ನೋಡಿದವಳ ಕೈ ಇನ್ನಿಲ್ಲದಂತೆ ನಡುಗುವುದರ ಜೊತೆಗೆ ಕಣ್ಣಲ್ಲಿ ಹರಿಯುತ್ತಿದ್ದ ನೀರು ಅದರ ಮೈ ಸೋಕಿದಾಗ ಅವಳ ಭುಜ ಬಳಸಿದ ಸಾಮ್ರಾಟ್ ಅವಳನ್ನು ಸಮಾಧಾನ ಮಾಡುವ ಹಾಗೆ. ಸಾಮ್ರಾಟ್, ನಮ್ಮ ಮಗು ಎಂದು ಅವನ ಕಡೆ ಮಗುವನ್ನು ತೋರಿಸುತ್ತಾ ಹೇಳುತ್ತಿದ್ದವಳ ಗಂಟಲು ಕಟ್ಟಿದಂತೆ ಆಗುತ್ತಿತ್ತು. ಮಾತಾಡಲು ಸಹ ಆಗುತ್ತಿರಲಿಲ್ಲ ಅವಳಿಂದ. ಹೌದು ಸಿರಿ, ನಮ್ಮ ಮಗುಗೆ ಇನ್ಮೇಲೆ ಏನೂ ಆಗಲ್ಲ. ಇದು ಅಳೋ ಸಮಯ ಅಲ್ಲ, ಖುಷಿ ಪಡೋ ಸಮಯ ಎಂದವನು ಅವಳ ಕಣ್ಣೀರು ಒರೆಸಿದನು. ನಂತರ ಮಗುವನ್ನು ತಾನೂ ಪಡೆದುಕೊಂಡು ಅದರ ಎರಡೂ ಕೈಗಳಿಗೆ ಮುತ್ತು ಕೊಟ್ಟು ಅದರ ಪುಟ್ಟ ಪುಟ್ಟ ಕಾಲುಗಳನ್ನು ಮುದ್ದು ಮಾಡಿ ಎಷ್ಟು ನೋಡಿದರೂ ಸಾಲದು ಎನ್ನುವ ಹಾಗೆ ನೋಡುತ್ತಿದ್ದವರ ಮುಖದಲ್ಲಿ ಸಾರ್ಥಕತೆಯ ಭಾವ ಮೂಡಿತ್ತು. ಇಷ್ಟು ದಿನದ ಕತ್ತಲೆಯನ್ನು ಕಳೆದು ಇಬ್ಬರ ಜೀವನಕ್ಕೆ ಬೆಳಕಾಗಿ ಬಂದಿತ್ತು ಪುಟ್ಟ ಕಂದಮ್ಮ. ಸಾಮ್ರಾಟ್, ಪಾಪು ನೋಡೋಕೆ ಅಪ್ಪನ ರೀತಿಯೇ ಇದೆ ಅಲ್ವಾ ಎಂದು ಹೇಳಿ ಅವನ ತೋಳಿಗೆ ಒರಗಿದಳು. ಹೌದು ಸಿರಿ, ನಿನ್ನ ಆಸೆಯಂತೆಯೇ ನಿನ್ನ ಮಗನಾಗಿ ಹುಟ್ಟಿ ಬಂದಿದ್ದಾರೆ ಮಾವ ಎಂದು ಹೇಳಿ ಅವಳನ್ನು ಸಂತೈಸಿದನು ಸಾಮ್ರಾಟ್. ಸಿರಿ, ಮನೆಯವರು ಕೂಡ ಮಗು ನೋಡೋಕೆ ಕಾಯ್ತಾ ಇದ್ದಾರೆ, ಬಾ ಹೋಗೋಣ ಎಂದು ಅವಳನ್ನು ಕರೆದುಕೊಂಡು ಮಗುವನ್ನು ಎತ್ತಿಕೊಂಡು ಮನೆಯವರು ಇದ್ದಲ್ಲಿಗೆ ಬಂದಿದ್ದ. ಎಲ್ಲರೂ ಕೂಡ ಮಗುವನ್ನು ಎತ್ತಿಕೊಂಡು ಮುದ್ದು ಮಾಡಿ ಖುಷಿಪಟ್ಟಿದ್ದರು. ಮಗು ಹುಷಾರಾಗಿ ಬಂದಿದ್ದು ಎಲ್ಲರ ಸಡಗರ ಸಂಭ್ರಮವನ್ನು ಹೆಚ್ಚು ಮಾಡಿತ್ತು. ಹಾಸ್ಪಿಟಲ್ನಿಂದ ಹೊರಡುವ ಮುನ್ನ ಮತ್ತೊಮ್ಮೆ ಡಾಕ್ಟರ್ ಜೊತೆ ಮಾತಾಡಿ ಅವರು ಕೊಟ್ಟ ಸಲಹೆಗಳನ್ನು ಪಡೆದು ನಂತರ ಮನೆಗೆ ಕರೆದುಕೊಂಡು ಬಂದಿದ್ದರು. ಮುಂದುವರಿಯುವುದು.